ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಒಂದು ಕಾನೂನಿನ ಅಡಿಯಲ್ಲಿ ಹೋರಾಟವನ್ನು ನಡೆಸಿಕೊಂಡು ಬಂದಿದ್ದಾರೆ ಆದರೆ ಕಳೆದ ಒಂದು ವಾರದಿಂದ ಆಗ್ತಾ ಇರುವಂತಹ ಬೆಳವಣಿಗೆ ನೋಡಿದರೆ ಇಡೀ ಹೋರಾಟಕ್ಕೆ ಹಿಂದೂ ಮುಸ್ಲಿಂ ಅನ್ನುವಂತಹ ಒಂದು ಬಣ್ಣ ಬೆಳೆದು ಇಡೀ ರಾಜ್ಯದಲ್ಲಿ ದಂಗೆಯನ್ನು ಎಬ್ಬಿಸಿ ಧರ್ಮಸ್ಥಳ ಶ್ರೀ ಕ್ಷೇತ್ರದಲ್ಲಿ ಹಿಂದೂಗಳ ಪವಿತ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರದಲ್ಲಿ ನಡೆದಂತಹ ನೂರಾರು ಅತ್ಯಾಚಾರ ಕೊಲೆಗಳು ಅದರ ವಿರುದ್ಧ ನಡೀತಾ ಇರುವಂತಹ ಪ್ರತಿಭಟನೆಯನ್ನ ಈ ದಂಗೆಗೆ ತಿರುಗಿಸುವಂತಹ ಪ್ರಯತ್ನ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ನಾನು ಇವತ್ತು ಈ ಕ್ಷಣದಲ್ಲಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದೊಂದು ಗಂಟೆಗೂ ಕೂಡ ಎಷ್ಟೊಂದು ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿನ್ನೆಯ ಒಂದು ಬೆಳವಣಿಗೆನೆ ಸಾಕ್ಷಿ ನಿನ್ನೆ ನಡು ರಾತ್ರಿ ನಾನು ಮತ್ತು ಸಮೀರ್ ನಾವು ಮಾತಾಡಬೇಕಾದ್ರೆ ಪಾಪ ಅವರ ತಾಯಿ ವಯಸ್ಸಾದಂತಹ ತಾಯಿ ಮತ್ತು ಈಗ ತಾನೇ ಮದುವೆ ಆದಂತಹ ಅವಳ ಸಮೀರ್ ಅವರ ಅಕ್ಕ ಅವರು ಕೂಡ ಜೊತೆಗಿದ್ರು ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಪೊಲೀಸರು ಬಂದಾಗ ಅಳತಾ ಬೇಡ್ಕೊಂಡ್ರವರು ಯಾರು ಸಮೀರ್ ಅವರ ತಾಯಿ ನೋಡಿ ನನ್ನ ಮಗ ಯಾವುದೇ ತಪ್ಪನ್ನ ಮಾಡಿಲ್ಲ ದಯವಿಟ್ಟು ಅವನನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗೋದು ಅರೆಸ್ಟ್ ಮಾಡಬೇಡಿ ಹಂಗೇನಾದ್ರು ಆದ್ರೆ ನಾನು ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಬಂದು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅದಕ್ಕೆ ನೀವೇ ಕಾರಣ ಸರ್ಕಾರನೇ ಕಾರಣ ಅಂತ ಹೇಳಿದ್ದಾರೆ ಆವಾಗ ಎಲ್ಲರೂ ಕೂಡ ನಾವು ಪೊಲೀಸ್ ಇಲಾಖೆಗೆ ಹಿರಿಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕನ್ವಿನ್ಸ್ ಮಾಡಿದ್ವಿ ರಾತ್ರಿವರೆಗೆ ಆಯ್ತು ರಾತ್ರಿ ಹನ್ನೊಂದು ಹನ್ನೊಂದುವರೆವರೆಗೂ ಕೂಡ ಇದರಲ್ಲೇ ಇದೀವಿ ನಾವು ಅಲ್ಲಿಂದ ಮತ್ತೆ ನಾವು ಒಂದು ಸೇಫ್ಟಿ ಇರಲಿ ಅಂತ ಹೇಳಿ ನಮ್ಮ ಲಾಯರ್ ಆಫೀಸಿಗೆ ಕರ್ಕೊಂಡು ಬಂದ್ವಿ ಅಲ್ಲಿ ಅವರು ಕೂಡ ಕಾನೂನಿನ ಬಗ್ಗೆ ಒಂದಿಷ್ಟು ಲೀಗಲ್ ಸೊಲ್ಯೂಷನ್ಸ್ ಏನೇನಿದೆ ಅದು ಕೂಡ ಚರ್ಚೆ ಆಯಿತು ಅದಾದ ಮೇಲೆ ಅವರ ತಾಯಿಗೆ ತಲೆ ಸುತ್ತಿ ಬಿದ್ದರು ಮೂರೂವರೆವರೆಗೆ ಅವರು ಮನೆಗೆ ಹೋಗಿ ಕಳಿಸಿ ಎಲ್ಲರೂ ಅವರು ಮನೆಗೆ ಹೋದು ಈಗ ಮತ್ತೆ ಬೆಳಗ್ಗೆಯಿಂದ ಒಂದು ಸುದ್ದಿ ಬರ್ತಾ ಇದೆ ಏನಂತ ಹೇಳಿದ್ರೆ ಒಂದು ವಾರದ ಮಟ್ಟಿಗಾದರೂ ಸಮೀರ್ ಮತ್ತು ಅವನ ಜೊತೆಗಿರುವಂತಹ ಸೌಜನ್ಯ ಹೋರಾಟಗಾರನ ಒಂದು ವಾರದ ಮಟ್ಟಿಗಾದರೂ ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಅಂತೇಳಿ ಇದೇ ನಕಲಿ ದೇವ ಮಾನವ ವೀರೇಂದ್ರ ಜೈನ್ ಕೇಂದ್ರ ಸಚಿವರೊಬ್ಬರಿಂದ ಮತ್ತು ರಾಜ್ಯದ ಒಬ್ಬ ಪ್ರಭಾವಿ ಸಚಿವರಿಂದ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದಾರೆ ಅಂತೇಳಿ ನಮಗೆ ಮಾಹಿತಿ ಖಚಿತವಾದಂತಹ ಮಾಹಿತಿ ಬರ್ತಾ ಇದೆ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ಪಬ್ಲಿಕ್ ಡೊಮೇನ್ ಅಲ್ಲಿ ಇರಲಿ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಈ ರಾಜ್ಯದಲ್ಲಿ ಈ ವ್ಯವಸ್ಥೆಯಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಗೊತ್ತಾಗ್ಲಿ ಪದೇ ಪದೇ ಹಿಂದೂ ಮುಸ್ಲಿಂ ಅಂತ ಮಾಡ್ತಾ ಇದ್ರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವತ್ತಿಗೂ ಕೂಡ ಅವರು ಯಾವಾಗಿಂದ ಅವರಿಗೆ ಜ್ಞಾನ ಬಂದಿದೆ ಅವತ್ತಿಂತೂ ಇವತ್ತಿನವರೆಗೆ ಧ್ವಜವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ ಬರೀ ಹೆಗಲ್ ಮೇಲೆ ಹಾಕೊಳ್ಳೋದಲ್ಲ ಕೇಸರಿಯನ್ನ ಮನೆಯಲ್ಲಿಟ್ಟು ಪೂಜೆ ಮಾಡುವಂತಹ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ವಿರೋಧಿನ ಅವರು ಸಮೀರ್ ಏನಂತ ಮಾತಾಡಿದ್ರು ಒಂದಿಷ್ಟು ಜನಕ್ಕೆ ಬಿಸ್ಕೆಟ್ ಎಸೆದು ಹಿಂದೂ ಮುಸ್ಲಿಂ ಅಂತ ಮಾಡ್ತಾ ದೇವಸ್ಥಾನ ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿದ ಸಮೀರ್ ಅಂತ ಹೇಳ್ತಾ ಇದ್ರಿ ಏನ್ ಮಾತಾಡಿದ ಸಮೀರ್ ಹಿಂದೂ ದೇವಸ್ಥಾನ ಹಿಂದೂಗಳದ್ದೇ ಇರಬೇಕು ಅಂತ ಹೇಳಿದ ನಾವು ಹಿಂದೂಗಳದ್ದು ಅಲ್ಲ ಅಂತ ಹೇಳಿಲ್ಲ ನಾಚಿಕೆ ಆಗ್ಬೇಕು ನಿಮಗೆ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಧ್ವನಿ ಎತ್ತದ ಇಂತ ಸಮೀರಿನ ಬಗ್ಗೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದೀರಿ ನೀವು ನೀವು ಏ ನಿಮಗ ಒಂದು ಪ್ರಶ್ನೆ ಕೇಳ್ತೀನಿ ಒಂದೇ ಒಂದು ಪ್ರಶ್ನೆ ನಿನ್ನ ಮನೆ ಹೆಣ್ಣು ಮಗಳಿಗೆ ನಿನ್ನ ಮಗಳು ನಿನ್ನ ತಂಗಿನೋ ಹೆಂಡ್ತಿನೋ ತಾಯಿಗೋ ಯಾವಾದ್ರೂ ಒಬ್ಬ ಕಿರಾತಕ ಹಿಂದೂ ಎತ್ಕೊಂಡು ಹೋಗಿ ಹಾಳು ಮಾಡಿದ್ರೆ ಆಯ್ತು ಬಿಡಪ್ಪ ನಾನು ಹಿಂದೂ ಅವನು ಅತ್ಯಾಚಾರ ಮಾಡಿದವನು ಹಿಂದೂ ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಡ್ತೀಯ ನಾಲಾಯಕ್ ಒಬ್ಬ ಮುಸಲ್ಮಾನ ಹೆಣ್ಮಗಳನ್ನ ಒಬ್ಬ ಮುಸಲ್ಮಾನ್ ಕಿರಾತಕ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಹಾಳು ಮಾಡಿದೆ ಆಯ್ತು ಬಿಡಪ್ಪ ಮುಸಲ್ಮಾನ ಮಾಡಿದ ಬಿಡು ಅಂತ ಯಾರಾದರೂ ಸುಮ್ಮನೆ ಬಿಡ್ತಾರ ಕ್ರಿಶ್ಚಿಯನ್ಗೂ ಕೇಳ್ತಾ ಇದ್ದೀನಿ ಜೈನ್ಗೂ ಕೇಳ್ತಾ ಇದ್ದೀನಿ ದಯವಿಟ್ಟು ಈ ಸುಳ್ಳು ಸುಳ್ಳು ಪೋಸ್ಟ್ ಹಾಕ್ತಾ ಇರುವಂತಹ ವಿಷ ಉಳ್ತಾ ಇರುವಂತಹ ಹಿಂದೂ ಮುಸಲ್ಮಾನ್ ಅಂತ ವಿಷ ಉಳ್ತಾ ಇರುವಂತಹ ಪೋಸ್ಟ್ ಗಳನ್ನ ದಯವಿಟ್ಟು ನಂಬಬೇಡಿ ಸಮೀರನ್ ಮೇಲೆ ಸೋಮೋಟೋ ಕೇಸ್ ಹಾಕ್ತಿರಲ್ಲ ನೀವು ಸ್ವಯಂ ಪ್ರೇರಿತ ದಾಖಲೆ ದೂರು ದಾಖಲೆ ಮಾಡಿದ್ರಲ್ಲ ಟೂ ನೈಂಟಿ ನೈನ್ ಅರೆಸ್ಟ್ ಮಾಡೋದಕ್ಕೆ ಬರೋದಿಲ್ಲ ಸುಪ್ರೀಂ ಕೋರ್ಟಿನ ಆದೇಶ ಇದೆ ಸುಪ್ರೀಂ ಕೋರ್ಟಿನ ಆದೇಶ ಇದೆ ಆದರೂ ಕೂಡ ನಿನ್ನೆ ಪೊಲೀಸರು ಬಂದು ಅರೆಸ್ಟ್ ಮಾಡಕ್ ಬಂದಿದ್ರಿ ಈ ಕೋಮು ಗಲಭೆ ಎಬ್ಸ್ತಾ ಇರುವಂತಹ ಫೇಕ್ ಅಕೌಂಟ್ ನಲ್ಲಿ ಎಷ್ಟೋ ಜನ ಫೇಕ್ ಅಕೌಂಟ್ ನಲ್ಲಿ ಹಿಂದೂ ಮುಸಲ್ಮಾನ್ ಮಾಡ್ತಾ ಇದಾರಲ್ಲ ಅವ್ರ ಮೇಲೆ ಯಾಕೆ ಸೋಮೋಟೋ ಕೇಸ್ ಈ ಹೊತ್ತಿನವರೆಗೂ ರಿಜಿಸ್ಟರ್ ಆಗಲಿಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೀನಿ ಅಂದ್ರೆ ಈ ವೀರೇಂದ್ರ ಜೈನ್ ನಕಲಿ ದೇವಮಾನವ ಸಿಕ್ಕಾಪಟ್ಟೆ ದುಡ್ಡಿದೆ ದೇವಸ್ಥಾನವನ್ನು ಕಂಟ್ರೋಲ್ ಮಾಡ್ತಾನೆ ಅವನ ಹತ್ರ ರಾಷ್ಟ್ರಪತಿಗಳು ಬರ್ತಾರೆ ಪ್ರಧಾನಮಂತ್ರಿಗಳು ಬರ್ತಾರೆ ಮುಖ್ಯಮಂತ್ರಿಗಳು ಬರ್ತಾರೆ ಹೋಮ್ ಮಿನಿಸ್ಟರ್ ಬಂದು ಕಾಲ್ ಜಡ್ಜಸ್ ಜಡ್ಜಸ್ಗಳು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜಸ್ಗಳು ಬಂದು ಅವ್ನು ಕಾಲ್ ಬಿಡ್ತಾರೆ ಅಂತ ಹೇಳಿದ್ರೆ ಅವನು ಏನ್ ಮಾಡಿದ್ದ ಅದೇ ನಿಜನ ಅವನೇನ್ ಕಾನೂನ್ ಕಿಂತ ದೊಡ್ಡವನು ನಕಲಿ ದೇವಮಾನವ ವೀರೇಂದ್ರ ಜೈನ್ ಅವನ ತಮ್ಮ ನೂರಾರು ಕೊಲೆಗಳನ್ನು ಮಾಡಿದ ನೂರಾರು ಹೆಣ್ಣು ಮಕ್ಕಳನ್ನ ಕೊಂದು ಕೊಲೆ ಮಾಡಿ ನೇತ್ರಾವತಿ ನದಿಯಲ್ಲಿ ಕಾರ್ಡ್ ಬಿಸಾಕಿದಾನೆ ಅದರ ಸಾಕ್ಷಿ ನನ್ನ ಹತ್ರ ಇದೆ ಸುಳ್ಳು ಮಾತಾಡ್ತಾ ಇದ್ರೆ ನನಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ ನಾನು ತಪ್ಪು ಮಾತಾಡ್ತಾ ಇದ್ರೆ ನಾನು ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು ಬೊಗಳೇ ಬಿಡ್ತಾ ಇಲ್ಲ ಇಲ್ಲಿವರೆಗೆ ನಾವು ಹೇಳಿದ್ದು ಬರೀ ಟೆನ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇನ್ನೂ ಎಲ್ಲವೂ ಇದೆ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀನೋ ಸುಮ್ಮನೆ ಬೊಗಳೆ ಬಿಡ್ತಾ ಇಲ್ಲ ಇಲ್ಲಿ ಸರ್ಕಾರ ಇವತ್ತು ನಮಗೆ ಹೇಳಿ ಆಯ್ತು ತೋರಿಸು ಅಂತ ಹೇಳಿ ತೋರಿಸಲಿಲ್ಲ ಅಂದ್ರೆ ನಮಗೆ ಅರೆಸ್ಟ್ ಮಾಡ್ಕೊಂಡು ಹೋಗಿ ನೀವು ವಾಸ್ತವವನ್ನೇ ಹೇಳ್ತಾ ಇದೀವಿ ಇಲ್ಲಿ ಅದಕ್ಕೆ ಎಲ್ರಿಗೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸುಮಾರು ಜನ ಕಾಲ್ ಮಾಡ್ತಾ ಇದ್ದಾರೆ ವಿಶೇಷವಾಗಿ ಯೂಟ್ಯೂಬರ್ಸ್ಗಳು ತುಂಬಾ ಒಂದು ಕಾಳಜಿ ಇಂತ ಒಂದು ಕಾಲ್ ಮಾಡ್ತಾ ಇದ್ದಾರೆ ಸಿಗ್ತೀವಿ ಭೇಟಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಎಲ್ಲರಿಗೂ ನನಗೆ ಮಾತಾಡಕಾಗ್ತಾ ಇಲ್ಲ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಸಮೀರ್ ಗೆ ಬಳ್ಳಾರಿ ಕರ್ಕೊಂಡು ಹೋಗ್ಬೇಕು ಇಲ್ಲಿ ನಮಗೆ ಮತ್ತೆ ಪೊಲೀಸರಿಗೆ ಯಾವುದೇ ಸಂಘರ್ಷ ಇಲ್ಲ ಇವ್ರು ಏನ್ ಮಾಡ್ತಾ ಇದಾರೆ ನಾವು ಪೊಲೀಸರ ಅಗೇನ್ಸ್ಟ್ ಮಾತಾಡಬೇಕು ನಾವು ಆಂಟಿ ಪೊಲೀಸ್ ಅಂತ ತೋರಿಸಬೇಕು ಆನಂತರ ನಾವು ಮೀಡಿಯಾ ವಿರುದ್ಧ ಮಾತಾಡಬೇಕು ನಾವು ಮತ್ತೆ ಮೀಡಿಯಾ ಅಗೇನ್ಸ್ಟ್ ಅಂತ ತೋರಿಸಬೇಕು ಅನ್ನುವಂತಹ ಒಂದು ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ನಮಗೆ ಪೊಲೀಸರಿಗೆ ಯಾವುದೇ ಸಂಘರ್ಷ ಇಲ್ಲ ನಮ್ಮ ಹೋರಾಟ ಪೊಲೀಸರ ವಿರುದ್ಧ ಅಲ್ಲ ಅಥವಾ ಯಾವುದೇ ರಾಜಕೀಯ ಪಕ್ಷದ ಸಿದ್ಧಾಂತದ ವಿರುದ್ಧನೂ ಕೂಡ ಖಂಡಿತ ಇಲ್ಲ ಮಾಧ್ಯಮಗಳ ವಿರುದ್ಧನೂ ಕೂಡ ಇಲ್ಲ ಆದರೆ ಅನೇಕ ಜನ ಯೂಟ್ಯೂಬರ್ಸ್ಗಳು ಇವತ್ತು ಈ ಹೋರಾಟದ ಶಕ್ತಿಯಾಗಿ ಮುಂದೆ ನಿಂತುಕೊಂಡಿದ್ದಾರೆ ಅವರೆಲ್ಲರಿಗೂ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಿ ಮಾತಾಡಿ ಮತ್ತು ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಮಾತಾಡಿ ಇದು ಬರೀ ನಮ್ಮ ಪ್ರತಿಷ್ಠೆ ಅಲ್ಲ ನಾವೇ ಮಾತಾಡ್ಬೇಕಂತಿಲ್ಲ ನಾವೇ ಮಾತಾಡ್ತಾ ಇದೀವಿ ದಯವಿಟ್ಟು ಇನ್ನು ಮೇಲೆ ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಪ್ರಶ್ನೆ ಕೇಳಿ ಈ ವ್ಯವಸ್ಥೆಗೆ ಕೇಳಿ ಸಮೀರ್ ಮೇಲೆ ಸೆಕ್ಷನ್ ಟೂ ನೈಂಟಿ ನೈನ್ ಬಿ ಎನ್ ಅರೆಸ್ಟ್ ಮಾಡುವ ಹಂಗೆ ಇಲ್ಲ ಆದರೂ ಕೂಡ ಬಂದ್ ಹೋಗಿ ಬಂದ್ ಹೋಗಿ ಅಂತ ಇದಾರೆ ನಾವು ಹೋಗ್ತೇವೆ ಪೊಲೀಸರಿಗೆ ನಾನು ಮಾತು ಕೊಟ್ಟಿದ್ದೀನಿ ಸಮೀರನ್ನು ನಾನು ಕರ್ಕೊಂಡು ಬಂದೇ ಬರ್ತೀನಿ ಮತ್ತೆ ಪೊಲೀಸರು ಕೂಡ ತುಂಬಾ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ಅಲ್ಲಿ ಇರುವಂತಹ ಠಾಣಾಧಿಕಾರಿ ಇರಬಹುದು ಬಳ್ಳಾರಿ ಅವರು ಇರ್ಬೋದು ಹಿರಿಯ ಅಧಿಕಾರಿಗಳು ಮತ್ತು ಕರ್ಕೊಂಡು ಬಂದಂತ ನಿನ್ನೆ ನಮ್ಮ ಜೊತೆಗಿದ್ದಂತಹ ಎಲ್ಲ ಸ್ಟಾಫ್ಗಳು ಕೂಡ ಬಳ್ಳಾರಿ ಪೊಲೀಸರು ಇರಬಹುದು ಜಿಗಣಿ ಇರಬಹುದು ಎಲ್ಲರೂ ಕೂಡ ಚೆನ್ನಾಗಿ ವರ್ತನೆ ಮಾಡಿದ್ದಾರೆ ಆದರೆ ನೋಡಿ ಈ ಶೀನಪ್ಪ ಅನ್ನುವಂತ ವ್ಯಕ್ತಿ ಎಲ್ಲಾ ಯೂಟ್ಯೂಬರ್ಸ್ ಗಳಿಗೂ ಕೂಡ ನೋಟಿಸ್ ಕೊಟ್ಟು ಬ್ಲಾಕ್ ಮಾಡಿಸಿದ ಅದೇ ಶೀನಪ್ಪನ ವಿರುದ್ಧ ಹತ್ತು ವರ್ಷದವರೆಗೆ ಶಿಕ್ಷೆ ಆಗುವಂತಹ ಸುಗ್ರೀವಾಜ್ಞೆ ಇದ್ರೂ ಕೂಡ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅವ್ನು ಕಲ್ಸ್ಕೊಳ್ಳಿಲ್ಲ ಪೊಲೀಸ್ ಸ್ಟೇಷನ್ಗೆ ಇವರು ಮಾಡ್ತಾ ಇರೋ ಮೀಟರ್ ಬಡ್ಡಿ ದಂಧೆಯಿಂದ ಊರೂರಲ್ಲಿ ಹೆಣಗಳ ಬೀಳ್ತಾ ಇದೆ ಇದೇ ಧರ್ಮೋದ್ಯಮಿ ವೀರೇಂದ್ರ ಜೈನ್ ಮಾಡ್ತಾ ಇರುವಂತಹ ಒಂದು ಡ್ರಾಮಾ ಕಂಪನಿ ಡ್ರಾಮಾ ಅಭಿವೃದ್ಧಿ ಯೋಜನೆ ಗ್ರಾಮ ಅಭಿವೃದ್ಧಿ ಯೋಜನೆ ಊರೂರಲ್ಲಿ ಜಗಳ ಆಗ್ತಾ ರೀ ಆತ್ಮಹತ್ಯೆ ಆಗಿದೆ ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಎರಡು ವರ್ಷದ ನವ ವಿವಾಹಿತೆ ಅರ್ಪಿತಾ ಅರ್ಪಿತ ಅನ್ನೋರ್ ಹಾಕೊಂಡಿದ್ದಾರೆ ಫೋಟೋ ಕೂಡ ಕಳಿಸಿದೀವಿ ನಾವು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅವನ್ನ ಯಾಕೆ ತನಿಖೆ ಆಗ್ತಾ ಇಲ್ಲ ಕಾನೂನ್ ದೊಡ್ಡವನ ಸಂವಿಧಾನಕ್ಕಿಂತ ದೊಡ್ಡವರಾದ್ರೆ ಎಲ್ಲಾದ್ರು ಇದನ್ನ ನಾನು ಕೇಳ್ತಾ ಇದ್ದೀನಿ ಪಾಪ ಸಮೀರ್ ಒಂದು ನ್ಯಾಯದ ಆಗ್ರಹ ಮಾಡಿದ್ದಕ್ಕೆ ಅವ್ರ ಮೇಲೆ ಸೋಮಓೋ ಅಂದ್ರೆ ಸ್ವಯಂ ಪ್ರೇರಿತ ದೂರ ದಾಖಲು ಮಾಡಿದ್ರಿ ಸುಗ್ರೀವಾಜ್ಞೆಯಲ್ಲಿ ಹನ್ನೊಂದು ಹನ್ನೆರಡು ಜನ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಟರು ಆ ಚೀನಪ್ಪನ ಮೇಲೆ ಅನಿಲ್ ಕುಮಾರ್ ಮೇಲೆ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಮಾಡ್ತಿರೋ ಅನಿಲ್ ಕುಮಾರ್ ಮೇಲೆ ಯಾಕೆ ಅರೆಸ್ಟ್ ಮಾಡಿಲ್ಲ ಆ ಪ್ರಶ್ನೆ ನಾವು ಕೇಳ್ತಾ ಇದೀವಿ ದಯವಿಟ್ಟು ಎಲ್ರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೇನೆ ಇವತ್ತು ಸಾಯಂಕಾಲದವರೆಗೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ ಈಗ ಒಂದು ಗಂಟೆಯಲ್ಲಿ ಸಮೀರ್ ಅವ್ರನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೀವಿ ಏನೇನ್ ಪ್ರಿಕಾಷನ್ ತಗೋಬೇಕು ಅದೆಲ್ಲಾ ಪ್ರಿಕಾಶನ್ಗಳನ್ನ ಕಾನೂನಿನ ಪ್ರಿಕಾಶನ್ ನಾವು ತಗೊಳ್ತೀವಿ ಓಡಿ ಹೋಗುವಂತದ್ದೇನಿಲ್ಲ ಇಲ್ಲಿ ಇಲ್ಲಿ ನಾನು ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೇನೆ ಅಂದ್ರೆ ನಾವೇನು ನಾನು ವೈಯಕ್ತಿಕವಾಗಿ ಮತ್ತು ಈ ಹೋರಾಟಗಾರರು ಜೈಲಿಗೆ ಹೋಗೋದಕ್ಕೆ ನಾವು ಹೆದರ್ಕೊಂಡಿಲ್ಲ ಪಾಪ ಆ ಹುಡುಗ ಈಗ ಇನ್ನು ವರ್ಷ ಅವರ ತಾಯಿನೂ ಕೂಡ ಬಹಳ ವೆರಿ ಸಿಂಪಲ್ ಫ್ಯಾಮಿಲಿ ಅದು ಹಿಂದೂ ಧರ್ಮದ ಬಗ್ಗೆನೂ ಗೌರವ ಇದೆ ಇಸ್ಲಾಂ ಧರ್ಮದ ಬಗ್ಗೆನೂ ಆ ವ್ಯಕ್ತಿಗೆ ಗೌರವ ಇದೆ ಕ್ರಿಶ್ಚಿಯನ್ ಧರ್ಮದ ಬಗ್ಗೆನೂ ಗೌರವ ಇದೆ ಆ ವ್ಯಕ್ತಿಗೆ ಅವನು ಒಬ್ಬ ಭಾರತೀಯಾಗಿ ಕೆಲಸ ಮಾಡ್ತಾ ಇದ್ದನ್ರಿ ಒಬ್ಬ ಕನ್ನಡಿಗಾಗಿ ಮಾಡ್ತಾ ಇದ್ದಾನೆ ಪಾಪ ಅಂತ ಹುಡುಗನ್ನ ಜೈಲಿಗೆ ಹಾಕಬೇಕು ಅಂತ ಹೇಳಿ ಜೈಲಿಗೆ ಹಾಕಲೇಬೇಕು ಅಂತ ಹೇಳಿ ಈ ನಕಲಿ ದೇವ ಮಾನವ ಸರ್ಕಾರದಿಂದ ಒತ್ತಡ ತರ್ತಾ ಇದ್ದಾನೆ ಹಿಂಗಾಗಿ ವಿಷಯವನ್ನ ನಾನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ ನಾವು ಯಾರು ಎಲ್ಲಿ ಓಡ್ ಹೋಗಲ್ಲ ಸಮೀರ ಆಗ್ಲಿ ನಾವಾಗ್ಲಿ ಯಾರು ಕೂಡ ಎಲ್ಲಿ ಓಡ್ ಹೋಗಲ್ಲ ಪೊಲೀಸರ ಮುಂದೆ ಹಾಜರಾಗ್ತೀವಿ ಏನಾದರೂ ವ್ಯತ್ಯಾಸ ಆದ್ರೆ ಈ ಸರ್ಕಾರನೇ ಹೊಣೆ ಆಗುತ್ತೆ ಆಸ್ ಇಟ್ ಇಸ್ ನಾನು ಹೇಳ್ತಾ ಇದ್ದೀನಿ ಒನ್ಸ್ ಅಗೇನ್ ನಾನು ಪ್ರಶ್ನೆ ಕೇಳ್ತಾ ಇದೀನಿ ಹಿಂದೂ ಮುಸ್ಲಿಂ ಮತ್ತೆ ಸುಳ್ಳು ಹೇಳಿ ಫೇಕ್ ಅಲ್ಲಿ ಮಾತಾಡ್ತಾ ಇವನು ಹಾಕಿರೋ ಬಿಸ್ಕೆಟ್ ತಿಂದು ಮಾತಾಡ್ತಾ ಇದ್ದೀರಲ್ಲ ಒನ್ಸ್ ಅಗೇನ್ ನೀವೇ ಉತ್ತರ ಕೊಡಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಮೊದ್ಲು ಉತ್ತರ ಕೊಟ್ಟು ಆಮೇಲೆ ಹಿಂದೂ ಮುಸ್ಲಿಂ ಮಾತಾಡಿ ಲಾಸ್ಟ್ ಕೊನೆಗೆ ಐ ರಿಪೀಟ್ ನಿನ್ನ ಮನೆ ಹೆಣ್ಮಗಳನ್ನ ಒಬ್ಬ ಹಿಂದೂ ಎತ್ಕೊಂಡು ಹೋಗಿ ಹಾಳ ಮಾಡಿದ್ರೆ ಆಯ್ತಪ್ಪ ಹಿಂದೂನೆ ಮಾಡಿದ ಅಂತ ಸುಮ್ಮನೆ ಮಗನೇ ಉತ್ತರ ಕೊಡ